ಸರ್, ಈಗ ನೀವು ಬರಾತನ ಇದನ್ನೆಲ್ಲ ತೆಗ್ಸಾಕಾಗತ್ತೆ ನೋಡಿ ನೀರು.
ನೀವು ಬರನ್ನ ಈಗ ಜೈಸಾರ ಉಂಡಲ್ಲ ನೀರು.
ಇದೆಲ್ಲ ತುಂಬಾ ಅಂತ ಬಂದಿದ್ವಿ ಮರ, ತಾಪ ಹೆಚ್ಚಾಗಿ ಬಂದಿದ್ವಿ ನಾವು.
ಇದೆಲ್ಲ ತುಂಬಿ ನೆಲಾನ ಬರ್ತದೆ.
ನೀರು ಸಂಬಂಧ.
ಇದೆಲ್ಲ ತುಂಬಿತ್ತಿದೆಲ್ಲ, ಇದೆಲ್ಲ ತುಂಬಿ ಆ ಕಡೆ ಈ ಕಡೆ ಬರಾಂತನ ನಾವು ಎದ್ದು ತಾಪಾಗಿ ಹೆಚ್ಚಾಗಿ ಬಂದಿದ್ವಿ ಆ ಕಡೆ.
ಈಗ ಒಂದು ಹುಡುಗಿ ಬಿದ್ದ ಅಡ್ಮಿಟ್ ಐತೆ ಸರ್. ಒಂದು ಹುಡುಗಿ ಯಾವ ಕಾಲ್ದಾಗ ಬಿದ್ದು. ಇದೆಲ್ಲ ತುಂಬಿ ಅಲ್ಲಿ ಹಂಗ. ಮನವಿ ಕೊಟ್ಟು ಪಂಚಾಯತಿ ಕೊಟ್ಟಾರ ಅವ್ರ. ನಾವು ಪಂಚಾಯತಿ ಮೆಂಬರ್ ಆಗಿ ಬಗೆಹರಿಸ್ಬೇಕಂದ್ರೆ ಇವ್ರ ಸಾಹೇಬ್ನ ಕೇಳ್ಬೇಕು. ಅವ್ರು ನಮಗೆ ಸ್ಪಂದನೆ ಮಾಡಿಲ್ಲ, ಅದಕ್ಕೆ.
ಅಜ್ಜಿ, ಇವತ್ತು ಯಾಕೆ ಕದ ಹಾಕಿರೋದನ್ರಿ?
ನಮ್ ಗಟಾರ್ ನೀರ್ ಬಂದ್ ಮಾಡಾನ ರೀ. ನಾವ್ ಅದಕ್ಕೆ ಕೀಲಿ ಹಾಕಿದೇವ್ರಿ. ನಮ್ಮದ ಏನ್ ಕೇರ್ ಮಾಡವಾರ್ರಿ ಅವ್ರ. ಎರಡು ತಿಂಗಳ ಆತ್ರ ಹೇಳಾತೇವ್ರಿ.
ಹ್ಞೂ.
ಅದಕ್ಕೆ ಬಂದ ನಾವು ಕೀಲಿ ಹಾಕಿದೇವ್ರಿ.
ಹ್ಞೂ, ಏನಾಗೈತಿ ಗಟ್ರದು?
ಏನಾಗೈತಿಲ್ಲ ಗಟರ್ ನೀರು?
ಗಟಾರ್ ನೀರ್ ಎಲ್ಲಾ ನಿಂತೈತ್ರಿ. ಅಲ್ಲಿದಲ್ಲಿ ಎಲ್ಲಾ ಒಡ್ಡ ಹಾಕಿ ಹಾಕಿ ನಿಂತಿದಾವ್ರಿ. ಎಲ್ಲಾ ಮನ್ಯಾಗ ಹುಡುಗರು ಹಡದಾವ್ರಿ.
ತೆಲುಗು
ಹಾದಿ ಮ್ಯಾಗ ಕೂತ್ ಜಳಕ ಮಾಡಾತೇವ್ರಿ ನಾವ್.
ಏನು ಅದರಿಂದ ಏನಾಗೈತೆ ನಿಮ್ಗೆ? ಏನು ಪ್ರಾಬ್ಲಮ್ ಆಗೈತೆ?
ಡಾಸ್ ಕಡ್ಯಾತಾವ್ರಿ. ಹುಡುಗರ್ನೆಲ್ಲಾ ಅಡ್ಮಿಟ್ ಮಾಡತಾರ್ರಿ. ಉರಿ ಬರತಾವ್ರಿ. ಉಗುಳ ನೆಗಡಿ ಇದೆಲ್ಲ ಕಸರ್ ಚಾಲೂನ ಐತ್ರಿಲೆ.
ಈಗ ನೀವು ಇಲ್ಲಿ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದಿರಿ?
ಹಾ, ತಂದಿದೇವ್ರಲ್ಲೇ. ಎರಡ್ ಸಲ ಎರಡ್ ತಿಂಗಳ ಆತ್ರಿ ಹೇಳಾಕತ್ತಿದೇವ್ರಿ.
ಏನಂತ? ಹಾಂ,
ಬರ್ತಾರು ನೋಡ್ತಾರು ಹೋತಾರು, ಬರ್ತಾರು ನೋಡ್ತಾರು ಹೋತಾರ್ರಿ. ಪಂಚಾಯತಿ ಅವ್ರೆಲ್ಲಾ ನೋಡ್ರಿ, ಪೇಸಾಬ್ಗಳು ಬಂದ್ರಿ. ಎಲ್ಲಾರು ಮ್ಯಾಗಿನವ್ರು ಬಿ ಬಂದ್ ಬಂದ್ ಎಲ್ಲಾ ನೋಡಿ ಹೋದ್ರಿ. ಒಟ್ಟ ಕೇರ ಮಾಡಿಲ್ಲ.
ಅದ್ರ ಸಂಬಂಧ ನೀವು ಏನು ಕಿಲಿ ಹಾಕವ್ರಿ ಈಗ?
ಹಾ, ಹಾಕಿದೇವ್ರಿ ನಾವ್. ಅದ್ರ ಕಡ್ಸಿಂದ ನಮ್ದು ಇದನ್ ಮಾಡ್ಲಾರ ನಾವೆಲ್ಲಾ ಇದು ಬಂದ್ ಕೂತಿದೇವ್ ನೋಡ್ರಿ. ಐದ್ ದಿನ ಟೈಮ್ ಕೊಟ್ಟಾರ್ರಿ.
ಈಗ
ಅದ ಆಗ್ಲಿಲ್ಲ ಅಂದ್ರ ಮತ್ ನಾವ್ ಅಲ್ಲಿ ರಾಯಬಾಗ್ ಹೋಗಿ ಕೊಂಡಾರ್ರಿ. ಇಲ್ಲಿ ಅಲ್ರಿ, ಮತ್ ರಾಯಬಾಗ್ ತಹಸೀಲ್ದಾರ್ ಮತ್ತೆ ಅಲ್ಲಿ ಹೋಗಿ ಕೊಂಡ್ತೇವ್ರಿ ನಾವ್.
ತಮ್ಮ ಹೆಸರು ರೀ?
ಯಾರ್ದ್ರಿ ನಮ್ಮದ್ರಿ?
ನಿಮ್ಮ ಹೆಸರು?
ಯಮುನಾಕ ಮುತ್ತಪ್ಪ ಅಸೋದೆ.
ಸರ್, ಗಟ್ರ ಸಮಸ್ಯೆ ಐತ್ರಿ, ಅದ್ರ ಸಂಬಂಧ ಬಂದೇವ್ರಿ.
ಏನೈತಿ ಗಟರ್ ಸಮಸ್ಯೆ?
ಗಟ್ರ ಎರಡು ತಿಂಗಳಾತ್ರಿ, ಗಟ್ರ ಬಂದ್ ಮಾಡ್ಯಾರ್ರಿ. ಆ ಕಡೆ ಹೊಲ ಹೊರಗೆ ಹೋಗ್ತೈತ್ರಿ ಅದನ್ನ ಕಸ್ತನ.
ಹ್ಮ್.
ಅದ ನೀರ್ ಹೋಗೋದ ಬಂದ್ ಮಾಡ್ಸ್ಯಾರ್ರಿ ಅವ್ರು.
ಹ್ಮ್.
ಅಲ್ಲಿ ಗರ್ಸ್ ಕಡದಾರ್ರಿ.
ಹ್ಮ್.
ಅದಕ್ಕೆ ಗಟ್ರ ನೀರೆಲ್ಲ ಬಂದ ರೋಡ್ ಮೇಲೆ ನಿಂತೈತ್ರಿ.
ಹ್ಮ್.
ಕನ್ನಡ ಅಂಗನವಾಡಿ ಸಾಲಿ ಮುಂದೆ ಹೋಗೈತ್ರಿ.
ಹ್ಮ್.
ಸಾಲ್ಯಾಗೆಲ್ಲ ನೀರ್ ಹೋಗ್ತದವ್ರಿ.
ಹ್ಮ್.
ಇಂತ ಹುಡುಗ ಒಬ್ಬ ಹರಿವತ್ತ ಸಾ ಬಿದ್ದಾನ್ರಿ. ಅದ್ರ ಸಂಬಂಧ ಎರಡು ತಿಂಗಳ ಹತ್ರ ನಾವ್ ಹೇಳಾಕತ್ತೀವಿ, ಒತ್ತಾಟಿಗಿಂದ ಹೇಳಾತೇವ್ರಿ ಅವ್ರಿಗೆ.
ಹ್ಮ್.
ಆ, ಮ್ಯಾಲೆಲ್ಲ ಅರ್ಜಿ ಹಾಕಿದೇವ್ರಿ. ಹಿಂಗೆಲ್ಲ ಮಾಡ್ಕೊಡ್ತೇವೆ ಮಾಡ್ಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ರಿ. ಇನ್ನೂವರೆಗೆ ಬಂದಿಲ್ರಿ. ಲಾಸ್ಟ್ ಎಲ್ಲಾರನು ಕರ್ಕೊಂಡ್ ಬಂದ ಪಂಚಾಯತಿ ಕೀಲಿ ಬಡ್ದೇವ್ರಿ.
ಹ್ಮ್ ಹ್ಮ್
ಈಗ ಅವ್ರು ಬಂದು ಹೋದ್ರಲ್ಲ, ಏನು ಹೇಳಿ ಆಶ್ವಾಸನೆ ಕೊಟ್ಟರು?
ಐದ್ ದಿವಸದಾಗ ನಿಮಗ್ ಮಾಡಿ ಕೊಡ್ತೀವಂತ ಹೇಳ್ಯಾರ್ರಿ ಅವ್ರು.
ಐದು ದಿವಸ ಕೊಡ್ತದೆ
ಹ್ಮ್.
ಐದ್ ದಿನದಾಗ ಮಾಡಿ ಕೊಡ್ಲಿಲ್ಲ ಅಂದ್ರೆ ಹೊಳ್ಳಿ ಬಂದ್ ಮತ್ತೆ ಕೀಲಿನ ಹಾಕಿ ಬಿಡ್ತೇವ್ರಿ.
ಹ್ಮ್
ಹೇಳಿದವ್ರು ಯಾರು?
ಅವ್ರಿಗೆ. ತಾಲೂಕು ಪಂಚಾಯತಿ ಅಧಿಕಾರಿ ನೋಡ್ರಿ
ಹ್ಮ್ ಹ್ಮ್
ತಾಲೂಕಾ ಪಂಚಾಯತಿ ಅಧಿಕಾರಿ ಅವ್ರು ಬಂದಿರ್ರಿ. ಅವ್ರ ಇದನ್ನ ಆಶ್ವಾಸನೆ ಕೊಟ್ಟು ಹೋಗ್ಯಾರ್ರಿ.
ಹೇಳಿದಾರೆ.
ಹ್ಮ್.
ಅವ್ರ ಆಶ್ವಾಸನೆ ಕೊಟ್ಟದಕ್ಕ ಅದಕ್ಕ ಪರಿಹಾರ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇದ ಕಾರ್ಯ ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ.
ಅದು ಇಲ್ಲಿ ಮಾಡಂಗಿಲ್ಲ ಸರ್, ಏನು ಇನ್ನು ರಾಯ್ಬ್ಯಾಕ್ ಮಾಡೋರಿ.
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು ರೀ?
ಮಿಲನ್ ಅಸೋದಿರಿ.
ನಿಮ್ಮ ಹೆಸರು ಅಜ್ಜ?
ಸಿದ್ದರಾಮ ಗಿರಿಯಪ್ಪ ಆಸದೆ.
ಎರಡನೇ ವಾರ್ಡ್ ನಂಬರಲ್ಲಿ ಸ್ವಲ್ಪ ಗಟರ್ ನೀರು ಗಟರ್ ನೀರು ಬರ್ತಿತ್ರ ಅಲ್ಲಿ.
ಗಪ್ರೆ.
ಅಲ್ಲಿ ಲಾಸ್ಟ್ ಡೆಡ್ ಎಂಡ್ ಹೋದ್ನಾಗ ಒಂದ್ ಎರಡು ಪ್ರೈವೇಟ್ ಲ್ಯಾಂಡ್ ಹತ್ತವ್ರಿ. ಅವ್ರಿಗೆ ನಮ್ಮ ಹೊಲ್ದಾಗ ಬಿಡ್ಬೇಡ್ರಿ ಅಂತೇಳಿ ಅವ್ರು ತಕರಾರು ಮಾಡಿದ್ರು. ಅದಕ್ಕೋಸ್ಕರ ಅದು ಗಟರ್ ನೀರು ಪಾಸ್ ಆಗಲಿಕ್ಕೆ ಬೇರೆ ಒಂದು ಇದನ್ನ ಇರಲಿಲ್ಲ. ಅದಕ್ಕೋಸ್ಕರ ನಾವು ತಹಸೀಲ್ದಾರ್ದವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡು ಅಂಡರ್ಗ್ರೌಂಡ್ ಅದು ಪೈಪ್ಲೈನ್ ಮಾಡಿ ಮುಂದೆ ಹಳ್ಳಕ್ಕೆ ಹೋಗೋ ಪ್ಲ್ಯಾನ್ ನರೇಗಾದಾಗ ಪ್ಲ್ಯಾನ್ದಾಗ ತೊಗೊಂಡು ಮಾಡ್ಕೋಬೇಕಂತೇಳಿ ನಾನು ಆಲ್ರೆಡಿ ನಮ್ಮ ಪಿ ಡಿ ಅವ್ರಿಗೆ ನಿರ್ದೇಶನ ಕೊಟ್ಟೀನಿ. ಅದ್ರ ಪ್ರಕಾರ ಅದು ಪ್ಲ್ಯಾನ್ ಮಾಡ್ಕೊಂಡು ಇಂಜಿನಿಯರ್ ಇವತ್ತೇ ಹೇಳಿ ನಾನು ಅದನ್ನ ಮಾಡ್ಕೊಂಡು ಅದು ವರ್ಕ್ ಎಕ್ಸಿಕ್ಯೂಟ್ ಮಾಡ್ಕೊಂಡು ಆನ್ಗೋಯಿಂಗ್ ಮಾಡ್ಕೊಂಡು ನಾಲ್ಕೈದು ದಿನದಾಗ ಅದನ್ನ ಅದು ಸಮಸ್ಯೆ ಆಗಬಾರ್ದಂಗೆ ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡಿ ಅದು ಸಮಸ್ಯೆ ಬಗೆಹರಿಸೋಕೆ ಮಾಡಿ
ಸರಿ, ಸುಮಾರು ಎರಡು ಎರಡೂವರೆ ತಿಂಗಳಾಯ್ತು ಸಮಸ್ಯೆ ಆಗಿ, ಇಲ್ಲಿ ತನಕ ಯಾಕೆ ಬಂತು ಸರ್?
ಆಗಿತ್ರಿ ಸಮಸ್ಯೆ. ಬಟ್ ಅಲ್ಲಿ ಮುಂದೆ ಪ್ರೈವೇಟ್ ಲ್ಯಾಂಡ್ದವರು ನಮ್ಮ ಹೊಲದಾಗ ಬಿಡಬೇಡ್ರಿ ಅಂತೇಳಿ ಆ್ಯಕ್ಚುಲಿ ಮೊದಲು ಹಂಗೆ ಹೋಗ್ತಿದ್ರು ನೀರು ಹರಿದು. ಈಗ ಅವ್ರು ನಮ್ಮ ಹೊಲದಾಗ ಬಿಡಬಾರ್ದು ಅಂತ ಹೇಳಿದಾಗ ಈ ಸಮಸ್ಯೆ ಆಗಿತ್ತು. ಆಗಿದ್ರಿಂದ ಇವಾಗ ರೀಸೆಂಟ್ ಸಮಸ್ಯೆ ಆಗೈತಿ. ಅದಕ್ಕೆ ನಮಗೂ ಗಮನಕ್ಕೆ ಬಂದೈತಿ. ನಾನು ಸಿಬ್ಬಂದಿ ಕೂಡ ಕಳಿಸಿದ್ವಿ. ನಾನು ಬೆಳಗ್ಗೆಯಿಂದ ಬೇರೆ ಬೇರೆ ಕೆಲಸದಾಗ ಆ ಕಡೆ ಈ ಕಡೆ ಸ್ವಲ್ಪ ಬಿಜಿ ಇದ್ನಿ. ಅದಕ್ಕೆ ಸ್ವಲ್ಪ ಇವತ್ತು ಬಂದು ನೋಡಿದಾಗ ಸ್ಪಾಟು ನೋಡಿ ಬಂದೀನಿ ನಾನು, ಏನು ಸಮಸ್ಯೆ ಇದಾವ ಅದ್ರ ಪ್ರಕಾರ ನಾವು ನರೇಗಾ ಯೋಜನೆದಾಗ ಅದನ್ನ ಗಟ್ರ ತೊಗೊಂಡು ಅಂಡರ್ಗ್ರೌಂಡ್ ಅದನ್ನ ಮಾಡ್ಕೊಂಡು ಆ ಹಳ್ಳಕ್ಕೆ ನೀರು ಬಿಡೋ ಪ್ರಕಾರ ಇದು ಮುಂದೆ ಸಮಸ್ಯೆ ಆಗ್ಬಾರ್ದಂಗೆ ನಾನು ಆಲ್ರೆಡಿ ನಮ್ಮ ಅಭಿವೃದ್ಧಿ ಅಧಿಕಾರಿಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೆ.
ಸರ್, ನೀವು ಜವಾಬ್ದಾರಿ ಸ್ಥಾನದಾಗಿದ್ರಿ. ಒಬ್ಬ ಸದಸ್ಯರ ಮರೊಬ್ಬ ಪಂಚಾಯತ್ ಸದಸ್ಯರ ನಿಮ್ಮ ಜೊತೆ ಮಾತಾಡಿದಾಗ ನೀವೇನ್ ಮಾಡ್ಕೋತೀರಿ ಮಾಡ್ಕೋತೀರಿ, ನಾ ಏನ್ ಮಾಡ್ಕೋತೀರಿ ಮಾಡ್ಕೋತೀರಿ ಅಂತ ಅಸಭ್ಯವಾಗಿ ನಡ್ಕೊಂತೀರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ನಾ ಏನ್ ಹೇಳ್ತೇನೆ ಮಾಡ್ಕೋತಿ ಹಂಗಂದಿಲ್ರಿ ಅವರು. ನೀವು ಇಲ್ಲ ಇಲ್ಲ, ಇದ್ರ ಬಗ್ಗೆ ಅದನ್ನ ಅವರು ಸುಳ್ಳು ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾನು ಫಸ್ಟ್ ಅವ್ರು ಮಾತಾಡಿದಾಗ ನಾರ್ಮಲ್ ಆಗಿ ಮಾತಾಡಿದೆ. ಏ ಇಲ್ರಿ ನೀವು ಬರ್ಲೇಬೇಕು, ನೀವು ಯಾಕೆ ಒಂದು ತಾಸ್ನಾಗ ಬರ್ಬೇಕು, ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂತ ಹೇಳ್ತಾ ಅಂದ ಕೂಡಲೇ ನಂಗೆ ಸ್ವಲ್ಪ ಸಿಟ್ಟು ಬಂತು. ನೋಡ್ರಿ, ಒಬ್ಬ ಕೆಲಸ ಮಾಡೋರು ಕಾನೂನು ರೀತಿಯಾಗಿ ಅಡಚಣೆ ಮಾಡೋದು ಅದು ತಪ್ಪು. ಯಾಕ್ರಿ ಹಂಗ್ಯಾಕೆ ಮಾತಾಡ್ತೀರ ಅಂತೇಳಿ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿ ಬಂದು ಇಷ್ಟ ಮಾತಾಡೀನಿ ಹೊರತು ನಾ ಹುಡುಕಿದ್ದು ಅವ್ರಿಗೆ ಎದುರಾಗುವಂಥ ಅಗೌರವ ತೋರಿಸುವಂಥ ಕೆಲಸ ನಾನು ಮಾಡಿಲ್ಲ. ಸಡನ್ ಆಗಿ ರೇಸ್ ಆದರು. ಅವ್ರು ರೇಸ್ ಆದ ಕೂಡಲೇ ನನಗೆ ಯಾಕೋ ನನಗೂ ಸ್ವಲ್ಪ ಸಿಟ್ಟು ಬಂತು, ನಾನು ಮಾತಾಡಿದೆ. ಬಟ್ ಅವರಿಗೆ ನಾನು ಅವ್ರಿಗೆ ಮನಸ್ಸಿಗೆ ನೋವು ಅಂತ ಅಸಭ್ಯ ಆಗಂಥದ್ದು ಅಂಥದ್ದು ಏನು ವರ್ತನೆ ಮಾತಾಡಿಲ್ಲ. ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ.
ಸರಿ.
ಅಲ್ಲ ಸರ್, ಈಗ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಂದ್ರಿ, ಇಲ್ಲಿ ಹೇಳಾರ್ದ ಡೈರೆಕ್ಟ್ ಹೊಂಟಾರಿ ಸರ್.
ಇಲ್ಲ ಇಲ್ಲ, ಅಧ್ಯಕ್ಷರಿಗೆ ಮತ್ತು ಪಿ ಡಿ ಅವ್ರಿಗೆ ಇವರು ಇದ್ರು ಕೇಳ್ರಿ,
ಇದರಿಂದ
ಸರ್, ಅಧ್ಯಕ್ಷರು ಯಾರು ರೀ?
ಸಿಬ್ಬಂದಿ ಅವ್ರು ಇದ್ರು.
ಸರ್, ಅಧ್ಯಕ್ಷರು ಯಾರ್ರಿ?
ಅಧ್ಯಕ್ಷರು ಯಾರು ರೀ?
ಅಧ್ಯಕ್ಷರು ಯಾರ್ದಾರ?
ಅಲ್ಲ ಸರ್, ಮಹಿಳೆಯರ ಅಧ್ಯಕ್ಷರು ಅದಾರು.
ಮಹಿಳಾ ಅದಾರ ಸರ್, ಅಧ್ಯಕ್ಷರು ಇವ್ರೇನು
ಸರ್, ಮಹಿಳಾ ಅಧ್ಯಕ್ಷ ಇಲ್ರಿ? ಮತ್ತು ಅಧ್ಯಕ್ಷರು ಯಾರಿಗೆ ಹೇಳಿದ್ರಿ ನೀವು?
ಆಯ್ತು, ಬಂದಿದ್ರು, ಸದಸ್ಯರು ಬಂದಿದ್ರು, ಇವರು ಬಂದಿದ್ರು, ಹೆಸರು ಮದಾಪ್ ಅವರು ಅವರು ಬಂದಿದ್ರು. ಅಲ್ಲಿ ಮುಂದೆ ಮಾತಾಡ್ಕೊಂಡು ನಾನು ಹೇಳ್ರಿ ಅಂತ ಹೇಳಿದಾಗ ನಾ ಬಂದಿದ್ದೀನಿ ರೀ.
ಸರ್? ಇಲ್ಲಿ ಅಷ್ಟೇ ಅಲ್ಲ, ಪ್ರತಿ ಗ್ರಾಮ ಪಂಚಾಯತ್ಯಾಗ ಸದಸ್ಯರು ಮಹಿಳೆಯರು ಅದಾರು, ಅಧ್ಯಕ್ಷರು ಮಹಿಳೆಯರು ಅದಾರು. ಬಟ್ ನಿಮ್ಮ ಇಲಾಖೆದಿಂದ ತಪ್ಪು ನಡೆಯೈತಿಲ್ಲ ಸರ್. ಇಲ್ಲಿ ಗಂಡನೇ ದರ್ಬಾರ್ ಆಗಿಬಿಟ್ಟಾರ.
ಆ ಥರ ಏನಿಲ್ಲ,
ಯಾವುದೇ ಇಲ್ಲಿ ರಾಯಬಾಗ್ ತಾಲೂಕು ಪ್ರತಿ ಪ್ರತಿ ಪಂಚಾಯತ್ಯಾಗ.
ಅಲ್ಲ, ಪ್ರತಿಯೊಂದು ರಾಯಬಾಗ ತಾಲೂಕದಲ್ಲಿ ಪ್ರತಿಯೊಂದು ಮಹಿಳಾ ಅಧ್ಯಕ್ಷ ಇದ್ದಲ್ಲಿ ಅವ್ರ ಗಂಡನದ ದರ್ಬಾರ.
ಆ ಥರ ಏನಿಲ್ಲ, ಗಮನಕ್ಕೆ ಬಂದಿಲ್ಲ. ಹಂಗೇನ್ರ ಇತ್ತಂದ್ರೆ ನಾನು ಸರಿಪಡಿಸ್ತೀನಿ. ಅಂಥವ್ರ ಆ್ಯಕ್ಚುಲಿ ಏನು ಅಂಥದ್ದು ಮಾಡೋದು.
ಮೊರೋ ಪಂಚಾಯತಿಗೆ.
ಓಕೆ ಓಕೆ.